ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು 9ನೇ ತರಗತಿ ಸಿರಿಗನ್ನಡ ಭಾಗ 1ರಿಂದ 2ನೇ ಪದ್ಯಭಾಗ Hosa hadu ಇದನ್ನು ನೋಡೋಣ. ಇದನ್ನು ಬರೆದವರು ಕಯ್ಯಾರ ಕಿಞ್ಞಣ್ಣ ರೈ ಅಂತ. ತುಂಬ ಜನ ಇದನ್ನು ಕೀಯಣ್ಣ ರೈ ಅಂತ ಓದ್ತಾರೆ, ಅದು ಈ ಅಲ್ಲ, ಅದು ಞ. ಕಯ್ಯಾರ ಕಿಞ್ಞಣ್ಣ ರೈ ಅಂತ ಅವರ ಹೆಸರು. ಜನನ 1915 ಕಾಸರಗೋಡು ಜಿಲ್ಲೆಯ ಕಯ್ಯಾರ ಗ್ರಾಮದಲ್ಲಿ. ಅನೇಕ ಕೃತಿಗಳನ್ನು ಅವರು ಬರೆದಿದ್ದಾರೆ. ನಾವು ಕೆಲವನ್ನ ನೋಡೋದಾದ್ರೆ ಶ್ರೀಮುಖ, ಐಕ್ಯಗಾನ, ಗಂಧವತಿ ಮೊದಲಾದ ಕವನ ಸಂಕಲನಗಳು, ವಿರಾಗಿಣಿ ಅನ್ನುವಂತಹ ನಾಟಕ, ದುಡಿತವೇ ನನ್ನ ದೇವರು ಅನ್ನುವಂತಹ ಆತ್ಮಕತೆ, ಪಂಚಮಿ ಅನ್ನುವಂತಹ ಅನುವಾದ ಕೃತಿ, ಹೀಗೆ ಅನೇಕ ಕೃತಿಗಳನ್ನು ಅವರು ಬರೆದಿದ್ದಾರೆ. ಬಹಳಷ್ಟು ಪ್ರಶಸ್ತಿ ಮತ್ತು ಗೌರವಗಳನ್ನು ಗಳಿಸಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಮತ್ತು ಮಂಗಳೂರಿನಲ್ಲಿ ನಡೆದ 66ನೆಯ ಅಖಿಲ ಕರ್ನಾಟಕ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯ ಗೌರವ ಕೂಡ ಇವರಿಗೆ ಸಂದಿದೆ. ಪ್ರಸ್ತುತ ಈ Hosa hadu ಎನ್ನುವಂತಹ ಕವಿತೆಯನ್ನ ಕಯ್ಯಾರ ಕಿಞ್ಞಣ್ಣ ರೈಯವರು ಸಂಪಾದಿಸಿರುವಂತಹ ಶತಮಾನದ ಗಾನ ಕವನ ಸಂಕಲನದಿಂದ ಆರಿಸಲಾಗಿದೆ. ಈಗ ಹಾಡನ್ನ ನೋಡೋಕ್ಕಿಂತ ಮೊದಲು ಏನ್ ಹೇಳುತ್ತೆ ಈ Hosa hadu ಅಂತ ನಾವು ನೋಡೋಣ. ಈಗ ಹಾಡು ಅನ್ನೋದೇನಿದೆ ಅದು ನಮ್ಮಲ್ಲಿರುವ ಭಾವನೆಗಳನ್ನ ಅಭಿವ್ಯಕ್ತಿಗೊಳಿಸ್ಲಿಕ್ಕೆ, ಬೇರೆಯವರಿಗೆ ತೋರಿಸ್ಕೊಳ್ಳಿಕ್ಕೆ ಒಂದು ಸುಂದರವಾದಂತಹ ಮಾಧ್ಯಮ. ನಮ್ಮಲ್ಲಿರುವ ಭಾವನೆಗಳನ್ನ ನಾವು ಹಾಡಿನ ಮೂಲಕ ಹೇಳಿದಾಗ ಅದು ಬಹಳಷ್ಟು ಜನರನ್ನ ತಲುಪುತ್ತೆ ಮತ್ತೆ ಅವರಿಗೆ ಒಂದು ಸ್ಫೂರ್ತಿಯನ್ನ ಕೊಡುತ್ತೆ. ಈ ಹಾಡು ಅನ್ನೋದಿದೆಯಲ್ಲ, ಅದು ಜಾತಿ, ಕುಲ, ಧರ್ಮ ಇದೆಲ್ಲದರ ಕಟ್ಟನ್ನ ಕಡಿದು ಬಿಟ್ಟು ಎಲ್ಲರನ್ನೂ ತಲುಪುವಂತಹ ಒಂದು ಸುಲಭವಾದಂತಹ ಮಾಧ್ಯಮ. ಈ ಹಾಡು ನಮ್ಮ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿಯೂ ಕೂಡ ಜನರನ್ನ ಒಂದುಗೂಡಿಸ್ಲಿಕ್ಕೆ ಬಹಳ ಸಹಾಯ ಮಾಡಿತ್ತು. ಉದಾಹರಣೆಗೆ ವಂದೇ ಮಾತರಂ ಹಾಡಿನ ಮೂಲಕ ತುಂಬಾ ಜನ ದೇಶಕ್ಕಾಗಿ ಒಂದುಗೂಡ್ತಾ ಇದ್ರು. ಹಾಗೆ ಸ್ವಾತಂತ್ರ್ಯ ಬಂದ ಮೇಲೆ ಕೂಡ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಒಗ್ಗಟ್ಟನ್ನ, ಐಕ್ಯತೆಯನ್ನ ಮೂಡಿಸ್ಲಿಕ್ಕೆ ಈ ಹಾಡುಗಳು ತುಂಬಾ ಸಹಾಯ ಮಾಡಿದೆ. ಯಾಕಂದ್ರೆ ಸ್ವಾತಂತ್ರ್ಯ ಬಂದ ಮೇಲೆ ಬೇರೆ ಯಾವ ರಾಜರ ಪ್ರಭುತ್ವ ಇರಲಿಲ್ಲ, ಅಲ್ಲಿ ಪ್ರಜಾಪ್ರಭುತ್ವ, ಜನರೆಲ್ಲ ಒಂದಾಗಿ ದೇಶಕ್ಕಾಗಿ ಏನಾದ್ರೂ ಯೋಜನೆಗಳನ್ನ ಮಾಡೋದು, ದೇಶಕ್ಕಾಗಿ ಹೋರಾಡೋದು, ದೇಶದ ಪ್ರಗತಿಗಾಗಿ ಯೋಚನೆ ಮಾಡೋದು ಬಹಳ ಮುಖ್ಯ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ. ಹಾಗಾಗಿ ಅಲ್ಲಿ ಕೂಡ ಜನರಲ್ಲಿ ಒಗ್ಗಟ್ಟನ್ನು ಮೂಡಿಸ್ಲಿಕ್ಕೆ, ಜನರಲ್ಲಿ ಐಕ್ಯತೆಯನ್ನು ಮೂಡಿಸ್ಲಿಕ್ಕೆ ಈ ಹಾಡುಗಳು ಬಹಳ ಪ್ರಮುಖ ಪಾತ್ರವನ್ನ ವಹಿಸಿದೆ. ಅದರಲ್ಲೂ ಕೂಡ ಒಂದು ನವೋದಯ ಸಾಹಿತ್ಯದ ಕಾಲಘಟ್ಟ, ಕನ್ನಡ ಸಾಹಿತ್ಯದಲ್ಲಿ ತುಂಬಾ ನವ್ಯ, ನವೋದಯ, ಪ್ರಗತಿಶೀಲ ಅಂತ ಬೇರೆ ಬೇರೆ ಕಾಲಘಟ್ಟಗಳಿವೆ. ಹಾಗೆ ಈ ನವೋದಯ ಕಾಲಘಟ್ಟದಲ್ಲಿ ನವೋದಯ ಕಾವ್ಯವನ್ನ ಬರೀತಿದ್ರಲ್ಲ, ಅದರಲ್ಲಿ ಮೂಲ ತತ್ವಗಳು ಏನಿದ್ವು ಅಂದ್ರೆ ಈ ಸ್ವಾತಂತ್ರ್ಯ ಹೋರಾಟ, ರಾಷ್ಟ್ರೀಯತೆ, ಸಮಾನತೆ, ಇವೇ ಎಲ್ಲ ತತ್ವಗಳಲ್ಲಿ. ಸೊ ಅಂತಹ ಒಂದು ತತ್ವವನ್ನ ಒಳಗೊಂಡಂತಹ ದೇಶ ಪ್ರೇಮವನ್ನ ಬಿಂಬಿಸುವಂತಹ, ಸಮಾನತೆಯನ್ನ ಬಿಂಬಿಸುವಂತಹ ಒಂದು ಹಾಡು ಈ ಕಯ್ಯಾರ ಕಿಞ್ಞಣ್ಣ ರೈ ಅವರು ಬರೆದಿರುವಂತಹ Hosa hadu. ಅದರಲ್ಲಿ ನವೋದಯದ ತತ್ವಗಳನ್ನ ನಾವು ಕಾಣಬಹುದು. ಏನ್ ಹೇಳತ್ತೆ ಆ ಹಾಡು ಅನ್ನೋದನ್ನ ನಾವು ನೋಡೋಣ. ಮೊದಲನೆಯ ಸ್ಟ್ಯಾನ್ಸ, ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು, ತೀವ್ರತರ ಗಂಭೀರ ಭಾವನೆಯ ತೆರೆ ಮಸಗಿ ವೀರಧ್ವನಿ ಏರಬೇಕು ಅಂತ ಕವಿ ಹೇಳ್ತಾರೆ. ಒಂದು ಹೊಸ ಹಾಡನ್ನ ಹಾಡಬೇಕು. ಯಾವ ತರದ ಹಾಡನ್ನ ಹಾಡಬೇಕು? ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹಾಡನ್ನು ಹಾಡಬೇಕು. ನವಭಾವ ಬೇಕು ಅಂದ್ರೆ ಹೊಸ ಭಾವ ಬೇಕು. ಆ ಹೊಸ ಭಾವದಿಂದ ನಮ್ಗೆ ಹೊಸ ಜೀವ, ಹೊಸ ಚೈತನ್ಯ ಸಿಗಬೇಕು, ಹೊಸ ಶಕ್ತಿ ಸಿಗುವಂತ ಹಾಡನ್ನ ಹಾಡಬೇಕು ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ? ಇದು ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ನಮ್ಮ ದೇಶವನ್ನ ನಾವೇ ಕಟ್ಟಿ ನಿಲ್ಲಿಸುವಂತಹ ಸಂದರ್ಭ, ಪ್ರಜೆಗಳಾಗಿ ನಮ್ಮಲ್ಲಿ ತುಂಬಾ ಜವಾಬ್ದಾರಿಗಳಿವೆ, ಅದನ್ನ ನಿರ್ವಹಿಸ್ಬೇಕು. ಹಾಗಾಗಿ ಆ ಜವಾಬ್ದಾರಿಯನ್ನ ನಿರ್ವಹಿಸ್ಲಿಕ್ಕೆ ನಮ್ಮಲ್ಲಿ ಹೊಸ ಭಾವ ಬೇಕು, ನಮ್ಮ ದೇಶದ ಬಗ್ಗೆ, ನಮ್ಮ ದೇಶದ ಪ್ರಗತಿ ಬಗ್ಗೆ. ಅದು ನಮ್ಗೆ ಹೊಸ ಶಕ್ತಿಯನ್ನ ಕೊಡ್ಬೇಕು. ಅಂತಹ ಹಾಡನ್ನ ನಾವೆಲ್ಲ ಒಟ್ಟಾಗಿ ಹಾಡುವಂತಹ ಒಂದು ಹಾಡನ್ನ ನಾವು ಹಾಡ್ಬೇಕು ಅಂತ ಇಲ್ಲಿ ಕವಿ ಹೇಳ್ತಾರೆ. ಮುಂದೆ ಹೇಳ್ತಾರೆ, ತೀವ್ರತರ ಗಂಭೀರ ಭಾವನೆಯ ತೆರೆಮಸಗಿ ವೀರಧ್ವನಿ ಏರಬೇಕು. ಹಾಡಂದ್ರೆ ಬರೀ ಮನೋರಂಜನೆಗಾಗಿ ಹಾಡೋ ಹಾಡಾಗಿರ್ಬಾರ್ದು. ಅದರಲ್ಲಿ ಬಹಳ ಹರಿತವಾದ, ತೀವ್ರತರವಾದ ಪ್ರಗತಿಪರ ಆಲೋಚನೆಗಳಿರ್ಬೇಕು. ನಮ್ಮ ದೇಶವನ್ನ ಪ್ರಗತಿ ಕರ್ಕೊಂಡು ಹೋಗೋಕೆ, ನಮ್ಮ ಜನರೆಲ್ಲ ಉದ್ಧಾರ ಆಗ್ಲಿಕ್ಕೆ ಏನು ಮಾಡ್ಬೇಕು, ನಾವು ಯಾವ ಹೆಜ್ಜೆಯನ್ನ ತಗೊಳ್ಬೇಕು ಅನ್ನೋ ತರ ತೀವ್ರತರ ಗಂಭೀರ ಭಾವನೆಗಳಿರ್ಬೇಕು ಆ ಹಾಡಲ್ಲಿ. ಆ ಭಾವನೆಯ ತೆರೆ ಮಸಗಿ ಒಬ್ರು ಹಾಡಿದ್ದನ್ನ ಎಲ್ರು ಹಾಡಿ, ಎಲ್ಲ ಕಡೆ ಆ ಹಾಡಿನ ಭಾವನೆಗಳು ಹರಡಿ ವೀರಧ್ವನಿ ಏರಬೇಕು. ಅಂತಹ ಹಾಡನ್ನ ನಾವು ಹಾಡ್ಬೇಕು ಅಂತ ಇಲ್ಲಿ ಕವಿ ಹೇಳ್ತಾರೆ. ಜಾತಿ ಕುಲ ಮತ ಧರ್ಮ ಪಾಶಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು, ಯುಗ ಯುಗಗಳಾಚೆಯಲಿ ಲೋಕ ಲೋಕಾಂತದಲ್ಲಿ ಆ ಹಾಡು ಗುಡುಗಬೇಕು ಅಂತ ಕವಿ ಹೇಳ್ತಾರೆ. ನಾವು ಜಾತಿ ಕುಲ ಮತ ಅನ್ನುವ ಬಂಧನವನ್ನ ಹಾಕೊಂಡಿದೀವಿ ಅಥವಾ ಆ ಒಂದು ಹಗ್ಗದಿಂದ ಕಟ್ಕೊಂಡಿದೀವಿ ನಮ್ಮನ್ನ, ನಾವು ಅದನ್ನ ಕಡಿದೊಗೆದು ವಿಶಾಲ ಮನೋಭಾವದವರಾಗ್ಬೇಕು ಅಂತ ಕವಿ ಹೇಳ್ತಾರೆ. ಬರೀ ನಾವು ನಮ್ಮ ಜಾತಿ ಮೇಲೂ ನಮ್ಮ ಧರ್ಮ ಮೇಲೂ ಅಂತ ನಾವು ಯೋಚನೆ ಮಾಡ್ತಾ ಇದ್ರೆ ದೇಶದ ಬಗ್ಗೆ ಯೋಚನೆ ಮಾಡೋದು ಯಾವಾಗ? ನಾವೆಲ್ಲರೂ ಭಾರತೀಯರಾಗಿ ಯೋಚನೆ ಮಾಡೋದು ಯಾವಾಗ ಅಲ್ವಾ? ಈಗ ಯಾರೋ ಚುನಾವಣೆಗೆ ನಿಂತಿದ್ದಾರೆ ಅಂದ್ರೆ ನಾವು ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ನೋಡದೆ ನಮ್ಮ ಜಾತಿಯವನಿಗೆ ಓಟ್ ಹಾಕ್ತೀನಿ, ನನ್ನ ಮತದವನಿಗೆ ಓಟ್ ಹಾಕ್ತೀನಿ ಅಂತ ಹೇಳಿದ್ರೆ ನಾವು ದೇಶದ ಬಗ್ಗೆ ಯೋಚನೆ ಮಾಡೋದು ಯಾವಾಗ ಅಲ್ವಾ?
ನಾವು ನಮ್ಮ ಮತ ಧರ್ಮವನ್ನ ನಾವು ಅನುಸರಿಸ್ಬೋದು, ಅದರಲ್ಲಿ ತಪ್ಪೇನಿಲ್ಲ. ಆದ್ರೆ ದೇಶ ಅಂತ ಬಂದಾಗ ನಾವು ಭಾರತೀಯರಾಗಿ ಯೋಚನೆ ಮಾಡಬೇಕು. ಅದಕ್ಕೆ ಹೇಳ್ತಾರೆ, ಈ ಜಾತಿ ಕುಲ ಧರ್ಮಗಳ ಪಾಶವನ್ನ ನಾವು ಕಡಿದೊಗೆಬೇಕು, ಅದರ ಸೆರೆಯಿಂದ ನಾವು ಆಚೆ ಬಂದು ದೇಶವನ್ನ ನೋಡಬೇಕು. ಅಂತಹ ವಿಶಾಲ ಮನೋಭಾವದಿಂದ ನಾವು ದೇಶದ ಬಗ್ಗೆ ಯೋಚನೆ ಮಾಡಿ ಎದೆ ಹಿಗ್ಗಿ ಹಾಡಬೇಕು. ಸಂತೋಷದಿಂದ, ಉತ್ಸಾಹದಿಂದ, ವಿಶಾಲ ಮನೋಭಾವದಿಂದ ಹಾಡನ್ನ ಹಾಡಬೇಕು ದೇಶಕ್ಕಾಗಿ ಅಂತ ಕವಿ ಇಲ್ಲಿ ಹೇಳ್ತಾರೆ. ಹೇಗಿರ್ಬೇಕು ಆ ಹಾಡು ಅಂದ್ರೆ, ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತದಲ್ಲಿ ಆ ಹಾಡು ಗುಡುಗಬೇಕು. ಇವತ್ತಿನ ಹಾಡು ಇವತ್ತಿಗೆ ಅಂತಲ್ಲ, ನಾವು ನಮ್ಮಲ್ಲಿ ಒಡಕನ್ನು ಮೂಡಿಸುವಂತಹ ಈ ಜಾತಿ ಮತಗಳ ಕಟ್ಟನ್ನ ಒಗೆದು ನಾವೆಲ್ಲ ಒಟ್ಟಾಗಿ ಹಾಡ್ತೀವಲ್ಲ, ಆ ಹಾಡು ಯುಗ ಯುಗಗಳನ್ನ ದಾಟಿ ಲೋಕ ಲೋಕಗಳನ್ನ ಮೀರಿ ಎಲ್ಲೆಡೆ ಗುಡುಗಬೇಕು ಅಂತ ಹೇಳ್ತಾರೆ. ಯುಗ ಯುಗಗಳನ್ನ ದಾಟಿ ಅಂತಂದ್ರೆ ಆ ಹಾಡನ್ನ ಯಾವಾಗ್ಲೋ ಕವಿ ಬರೆದಿದ್ದಾರೆ, ಆವಾಗ ದೇಶದ ಜನರಿಗೆಲ್ಲ ಸ್ಫೂರ್ತಿ ಕೊಟ್ಟ ಹಾಗೆ ಮುಂದಕ್ಕೆ ಕೂಡ ಅದು ಜನರಿಗೆ ಒಂದಾಗಿ ಇರುವಂತಹ ಒಂದು ಸ್ಫೂರ್ತಿಯನ್ನ ಕೊಡ್ಬೇಕು. ಯಾವತ್ತಿಗೂ ನಮ್ಮ ದೇಶಕ್ಕಾಗಿ ನಾವೆಲ್ಲ ಒಂದು ಅನ್ನುವಂತಹ ಮನೋಭಾವವನ್ನ ಆ ಹಾಡಿನಿಂದ ಬರಬೇಕು ಜನರಿಗೆ. ಅದಕ್ಕೆ ಹೇಳ್ತಾರೆ ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತದಲ್ಲಿ ಅಂದ್ರೆ ಪ್ರಪಂಚದ ಎಲ್ಲ ಕಡೆಗೂ ಈ ಹಾಡಿನಲ್ಲಿರುವಂತಹ ಒಂದು ಭಾವ ಏನು ಅನ್ನೋದು ಅರ್ಥ ಆಗ್ಬೇಕು. ಪ್ರಪಂಚದ ಎಲ್ಲ ಇರುವಂತಹ ಭಾರತೀಯರಿಗೂ ಇದು ಅರ್ಥ ಆಗ್ಬೇಕು. ಯಾವಾಗ್ಲೂ ಈ ಹಾಡು ದೇಶ ಕಾಲಗಳನ್ನ ಮೀರಿ ಸದಾ ಉಳಿಯಬೇಕು ಜನರ ಮನಸ್ಸಿನಲ್ಲಿ ಅಂತ ಕವಿ ಹೇಳ್ತಾರೆ. ಅಂತಹ ಒಂದು ಹಾಡನ್ನ ನಾವು ಹಾಡಬೇಕಲ್ಲ, ಗುಡುಗಬೇಕು, ಎಲ್ಲೆಡೆ ಅದು ಮೊಳಗಬೇಕು ಅನ್ನುವ ಅರ್ಥದಲ್ಲಿ ಇಲ್ಲಿ ಕವಿ ಹೇಳ್ತಾರೆ. ನಾವು ಈ ಹಾಡನ್ನ ಎಲ್ಲಿ ಹಾಡಬೇಕು ಅಂದ್ರೆ, ಉನ್ನತೋನ್ನತ ಘನ ಹಿಮಾದ್ರಿ ಶಿಖರವನೇರಿ ಹಾಡಲ್ಲಿ ಹಾಡಬೇಕು, ಹಾಡು ನುಡಿಗುಂಡುಗಳು ಹಾರಿ ದಶ ದಿಕ್ಕಿನಲ್ಲಿ ಭಯದ ಬೆನ್ನಟ್ಟಬೇಕು ಅಂತ ಕವಿ ಹೇಳ್ತಾರೆ. ಈಗ ಹಿಮಾದ್ರಿ ಶಿಖರ ಅಂದ್ರೆ ಹಿಮಾಲಯ. ಹಿಮಾಲಯ ಅನ್ನೋದು ನಮ್ಮ ದೇಶದ ಒಂದು ರಕ್ಷಣೆಯ ಗೋಡೆ ತರ, ನಮ್ಮ ದೇಶದ ಒಂದು ಕಿರೀಟದ ತರ, ಹೌದಾ? ಅತ್ಯಂತ ಎತ್ತರವಾದಂತಹ ಹಿಮಾಲಯ, ಮೌಂಟ್ ಎವರೆಸ್ಟ್ ಹೇಳ್ತೀವಲ್ಲ ನಾವು, ಅಲ್ಲಿ ನಿಂತು ನಾವು ಹಾಡನ್ನ ಹಾಡಬೇಕು ಅಂತ ಕವಿ ಹೇಳ್ತಾರೆ. ಆ ಎತ್ತರದಲ್ಲಿ ನಿಂತು ನಾವು ಹಾಡನ್ನ ಹಾಡಿದಾಗ ಆ ಹಾಡು ಜಗಕ್ಕೆಲ್ಲ ಕೇಳಿಸ್ಬೇಕು, ಕೇಳಿಸ್ಕೊಂಡವರಿಗೆ ಭಾರತದ ಶಕ್ತಿ ಏನು ಅಂತ ಅರ್ಥ ಆಗಬೇಕು. ಆ ಹಾಡಿನ ನುಡಿಗುಂಡುಗಳು, ಆ ಹಾಡಿನಲ್ಲಿರುವಂಥ ಸಾಹಿತ್ಯ ಎಷ್ಟು ಸ್ಫೂರ್ತಿದಾಯಕವಾಗಿರ್ಬೇಕು ಅಂದ್ರೆ ಅದು ನುಡಿಗುಂಡುಗಳ ಥರ ಕೆಲಸ ಮಾಡ್ಬೇಕಂತೆ. ಆ ನುಡಿಗುಂಡುಗಳು ಹಾರಿ ದಶ ದಿಕ್ಕಿನಲ್ಲಿ, ದಶ ದಿಕ್ಕು ಅಂದ್ರೆ 10 ದಿಕ್ಕುಗಳು. ನಮ್ಗೆ ದಿಕ್ಕುಗಳು ಗೊತ್ತಲ್ಲ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ನೈಋತ್ಯ, ಆಗ್ನೇಯ, ವಾಯುವ್ಯ, ಈಶಾನ್ಯ, ಎಂಟಾಯ್ತು. ಮತ್ತೆ ಊರ್ಧ್ವ ಮತ್ತೆ ಅಧೋಲೋಕ ಅಂತ ಹೇಳ್ತಾರೆ. ಮೇಲಿನ ಮತ್ತೆ ಕೆಳಗಿನ ಲೋಕಗಳು ಅಂತ ಹೇಳಿ 10 ಲೋಕಗಳನ್ನ ನಮ್ಮಲ್ಲಿ ಹೆಸರಿಸ್ತಾರೆ. ನಮ್ಮ ಹಾಡಿನಲ್ಲಿರುವಂಥ ಸಾಹಿತ್ಯ ಎಷ್ಟು ಸ್ಫೂರ್ತಿದಾಯಕವಾಗಿರ್ಬೇಕು ಅಂದ್ರೆ ಅದು ಗುಂಡುಗಳ ತರ ಹಾರಿ 10 ದಿಕ್ಕಿನ ಕಡೆ ಹಾರ್ಬಿಟ್ಟು ನಮ್ಮ ಜನರಲ್ಲಿ ಏನ್ ಭಯ ಇದೆ ಆ ಭಯವನ್ನ ಓಡಿಸ್ಬೇಕಂತೆ. ಭಯ ಇರ್ಬೋದು, ಕೀಳರಿಮೆ ಇರ್ಬೋದು ನಮ್ಮಲ್ಲಿ, ಅದನ್ನೆಲ್ಲ ಓಡಿಸ್ಬೇಕು. ಅಂತಹ ಹಾಡನ್ನ ನಾವು ಹಾಡಬೇಕು ಅಂತ ಹೇಳ್ತಾರೆ. ಎಲ್ಲಿ? ಉನ್ನತೋನ್ನತ ಘನ ಹಿಮಾದ್ರಿ ಶಿಖರವನೇರಿ ಅಂತ. ಇದು ವಾಚ್ಯಾರ್ಥ, ಅಂದ್ರೆ ಮಾತಿನ ಅರ್ಥ. ನಾವು ಹಿಮಾಲಯದ ಮೇಲೆ ನಿಂತು ಹಾಡಿದ್ರೆ ಇಡೀ ಪ್ರಪಂಚಕ್ಕೆ ನಮ್ಮ ಶಕ್ತಿ ಗೊತ್ತಾಗತ್ತೆ ಅಂತ. ಇನ್ನೊಂದು ಅರ್ಥ ಏನಂದ್ರೆ ನಮ್ಮ ಯೋಚನೆಗಳು ಮತ್ತೆ ನಮ್ಮ ಯೋಜನೆಗಳು ಉನ್ನತ ಮಟ್ಟದ್ದಾಗಿರ್ಬೇಕು. ಆ ಮೂಲಕ ನಮ್ಮ ದೇಶಕ್ಕೆ ಪ್ರಪಂಚದಲ್ಲಿ ಉನ್ನತವಾದ ಸ್ಥಾನ ಸಿಗಬೇಕು. ಆ ಸ್ಥಾನ ಸಿಕ್ಕಾಗ ಆ ಸ್ಥಾನದಲ್ಲಿ ನಮ್ಮ ದೇಶ ಇದ್ದು, ಎಲ್ಲರೂ ನಮ್ಮನ್ನ ಗೌರವಿಸುವ ಸ್ಥಾನದಲ್ಲಿ ನಮ್ಮ ದೇಶ ಇದ್ದು, ನಾವು ಈ ಒಗ್ಗಟ್ಟಿನ ಹಾಡನ್ನ ಹಾಡಿದಾಗ, ಅಂದ್ರೆ ನಮ್ಮ ಯೋಚನೆಗಳನ್ನ ಯೋಜನೆಗಳನ್ನ ಪ್ರಪಂಚದ ಮುಂದೆ ಇಟ್ಟಾಗ ಆ ಹಾಡಿನ ನುಡಿ ಗುಂಡುಗಳು ದಶ ದಿಕ್ಕಿನಲ್ಲಿ ಹಾರಿ ಭಯದ ಬೆನ್ನಟ್ಟಬೇಕು. ಅಂದ್ರೆ ನಮ್ಮ ದೇಶಕ್ಕೆ ಮತ್ತೆ ನಮ್ಮ ದೇಶದ ಜನರಿಗೆ ಯಾವತ್ತೂ ಭಯ ಇರಬಾರ್ದು. ಪ್ರಪಂಚದಲ್ಲಿ ತಲೆ ಎತ್ತಿ ನಿಲ್ಲಿಕ್ಕೆ ನಮ್ಗೆ ಯಾವ ಭಯನೂ ಇರಬಾರ್ದು. ಅಂತಹ ಒಂದು ಹಾಡನ್ನ ನಾವು ಹಾಡಬೇಕು, ಅಂತಹ ಯೋಚನೆಗಳನ್ನ ನಾವು ಮಾಡಬೇಕು ಅಂತ ಇಲ್ಲಿ ಕವಿ ಹೇಳ್ತಾರೆ. ಮುಂದೆ, ಗಂಡೆದೆಯ ಗರ್ಜನೆಗೆ 33 ಕೋಟಿ ಕಲಕಂಠ ಬೆರೆಸಬೇಕು, ಭೂಮಿಯಂತರಾಳದಲ್ಲಿ ನಭಚಕ್ರಗೋಳದಲ್ಲಿ ಮಾರ್ಧನಿಗಳೇಳಬೇಕು ಅಂತ ಹೇಳ್ತಾರೆ. ಬಹಳ ಸುಂದರವಾಗಿ ಹೇಳಿದ್ದಾರೆ. ಗಂಡೆದೆಯ ಗರ್ಜನೆಗೆ, ಗಂಡೆದೆ ಅಂತ ಹೇಳಿ ಹೇಳಿದ್ರೆ ಧೈರ್ಯ ತುಂಬಿದಂತಹ ಒಂದು ಧೈರ್ಯ ತುಂಬಿರುವಂತಹ ಒಂದು ಗರ್ಜನೆ ಅಂತ ಹೇಳ್ಬಿಟ್ಟು. ಸಾಧಾರಣವಾಗಿ ನಮ್ಮಲ್ಲಿ ಏನ್ ಹೇಳ್ತಾರೆ, ಗಂಡು ಮಕ್ಕಳಿಗೆ ಗಂಡೆದೆ, ಹೆಣ್ಣು ಮಕ್ಕಳಿಗೆ ಹೆಂಗರುಳು ಅಂತ ಹೇಳ್ತಾರೆ. ಸ್ವಭಾವಕ್ಕೆ ಅನುಗುಣವಾಗಿ. ಅಂದ್ರೆ ಗಂಡು ಮಕ್ಕಳಲ್ಲಿ ಸ್ವಲ್ಪ ಧೈರ್ಯ ಜಾಸ್ತಿ ಇರುತ್ತೆ, ಹೆಣ್ಣು ಮಕ್ಕಳಲ್ಲಿ ಪ್ರೀತಿ ಅನುಕಂಪ ಅದು ಜಾಸ್ತಿ ಇರುತ್ತೆ, ಹೆಂಗರುಳು ಅಂತ. ಹಾಗಾದ್ರೆ ಹೆಣ್ಣು ಮಕ್ಕಳಲ್ಲಿ ಗಂಡೆದೆ ಇರಲ್ವಾ, ಗಂಡು ಮಕ್ಕಳಲ್ಲಿ ಹೆಂಗರುಳು ಇರಲ್ವಾ? ಇರುತ್ತೆ. ಆದ್ರೆ ಡಾಮಿನೇಟೆಡ್ ಕ್ಯಾರೆಕ್ಟರ್ ಅಂತ ಹೇಳ್ತೀವಲ್ಲ, ಎದ್ದು ಕಾಣುವಂತಹ ಸ್ವಭಾವ. ಗಂಡಸರಲ್ಲಿ ಸ್ವಲ್ಪ ಧೈರ್ಯದ ಸ್ವಭಾವ ಜಾಸ್ತಿ, ಹೆಣ್ಣು ಮಕ್ಕಳಲ್ಲಿ ಒಂದು ಪ್ರೀತಿ ಅನುಕಂಪದ ಸ್ವಭಾವ ಜಾಸ್ತಿ. ಹಾಗಾಗಿ ಧೈರ್ಯವನ್ನ ಹೇಳಲಿಕ್ಕೆ ಗಂಡೆದೆ ಅನ್ನುವಂಥ ಶಬ್ದವನ್ನ ಉಪಯೋಗಿಸ್ತಾರೆ. ಆ ಗಂಡೆದೆಯ ಗರ್ಜನೆಗೆ 33 ಕೋಟಿ ಕಲಕಂಠ ಬೆರೆಸಬೇಕು ಅಂತ ಹೇಳ್ತಾರೆ. ಕಲಕಂಠ ಅಂದ್ರೆ ಇಂಪಾದ ಧ್ವನಿ. ಯಾರ ಇಂಪಾದ ಧ್ವನಿ ಈ ಗರ್ಜನೆಯಲ್ಲಿ ಬೆರೆಸ್ಬೇಕು? 33 ಕೋಟಿ ಜನರದ್ದು. ಈ ಕವನ ಬರೆದ ಸಮಯದಲ್ಲಿ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಆ ಕಾಲದಲ್ಲಿ ನಮ್ಮ ದೇಶದ ಜನಸಂಖ್ಯೆ 33 ಕೋಟಿ ಇತ್ತು.
ಅಂದ್ರೆ ಆ 33 ಕೋಟಿ ಜನರು ಕೂಡ ಈ ಹಾಡಿಗೆ ಹಾಡ ದನಿ ಆಗಬೇಕು ಅಂತ ಕವಿ ಹೇಳ್ತಾರೆ. ಗಂಡೆದೆ ಅಂದ್ರೆ ಬರೀ ಗಂಡಸರು ಮಾತ್ರ ಅಂತಲ್ಲ, ದೇಶದ ಪ್ರಜೆಗಳು 33 ಕೋಟಿ ಜನರು ಕೂಡ ಈ ಹಾಡಿಗೆ ತಮ್ಮ ಧ್ವನಿಯನ್ನ ಸೇರಿಸ್ಬೇಕು. ಎಷ್ಟು ಸುಂದರ ಹೇಳಿದ್ದಾರೆ ನೋಡಿ. ಗರ್ಜನೆಗೆ ಕಲಕಂಠ ಬೆರೆಸಬೇಕು, ಇಂಪಾದ ಕಂಠ ಬೆರೆಸಬೇಕು ಅಂತ. ಅಂದ್ರೆ 33 ಕೋಟಿ ಜನ, ನಮ್ಮ ದೇಶದ ಜನ ಎಲ್ಲ ಒಂದಾಗಿ ಇಂಪಾಗಿ ಹಾಡಿದ್ರೂ ಕೂಡ ಅದು ಗರ್ಜನೆ ತರ ಕಾಣಿಸುತ್ತೆ. ಅಂದ್ರೆ ಎಲ್ರೂ ಒಗ್ಗಟ್ಟಾಗಿದ್ರೆ ನಮ್ಮ ಧೈರ್ಯ ಕಾಣಿಸುತ್ತೆ ಎಲ್ಲ ಕಡೆಗೆ. ಆ ಮಾತನ್ನ ಇಲ್ಲಿ ಕವಿ ಹೇಳ್ತಾರೆ. ಗಂಡೆದೆಯ ಗರ್ಜನೆಗೆ 33 ಕೋಟಿ ಕಲಕಂಠ ಬೆರೆಸಬೇಕು, ದೇಶ ಬಾಂಧವರೆಲ್ಲ ಸೇರಿ ಈ ಹಾಡನ್ನ ಹಾಡಬೇಕು. ಹೇಗಿರ್ಬೇಕು ಅಂದ್ರೆ ಭೂಮಿಯಂತರಾಳದಲ್ಲಿ ನಭಚಕ್ರಗೋಳದಲ್ಲಿ ಮಾರ್ಧನಿಗಳೇರಬೇಕು. ನಾವು ಆ ಹಾಡುವಂತ ಹಾಡು ನಭ ಅಂದ್ರೆ ಆಕಾಶ, ಆಕಾಶದ ಸೌರ ಮಂಡಲದಿಂದ ಹಿಡಿದು ಭೂಮಿಯ ಅಂತರಾಳದವರೆಗೆ, ಭೂಮಿಯ ಒಳಗಿನವರೆಗೂ ಕೂಡ ಆ ಹಾಡಿನ ಪ್ರತಿಧ್ವನಿ ಆಗ್ಬೇಕಂತೆ, ಮಾರ್ದನಿ ಆಗ್ಬೇಕಂತೆ ಹಾಗಂತ ಕವಿ ಹೇಳ್ತಾರೆ. ಅಂದ್ರೆ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಧೈರ್ಯದಿಂದ ಆ ಹಾಡನ್ನ ಹಾಡಬೇಕು. ಅವಾಗ ನಾವು ಇಂಪಾಗಿ ಹಾಡಿದ್ದು ಕೂಡ ಒಂದು ಗರ್ಜನೆ ತರ ಕೇಳಿಸುತ್ತೆ. ಹಾಗಾಗಿ ಆ ವಿಶ್ವದ ಎಲ್ಲೆಡೆ ಕೂಡ ನಮ್ಮ ಭಾರತೀಯರ ಒಗ್ಗಟ್ಟಿನ ಧ್ವನಿ ಏನು ಅಂತ ಎಲ್ರಿಗೂ ಗೊತ್ತಾಗತ್ತೆ. ಅಂತಹ ಒಂದು ಒಗ್ಗಟ್ಟಿನ ಧ್ವನಿ ಇಡೀ ಪ್ರಪಂಚದಲ್ಲಿ ಪ್ರತಿನಿಧಿಸ್ಬೇಕು, ಪ್ರತಿಧ್ವನಿಸ್ಬೇಕು ಅನ್ನೋದು ಕವಿಯ ಆಶಯ ಆಗಿದೆ ಇಲ್ಲಿ. ಮುಂದೆ, ಜಡನಿದ್ರೆ ಸಿಡಿದೆದ್ದ ವೀರಾಟ್ಟಹಾಸದಲ್ಲಿ ಬಾನು ಭುವಿ ಬೆಳಗಬೇಕು, ನಡೆನುಡಿಗಳೆಡೆಯಲ್ಲಿ ಪದತಾಳಗತಿಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು ಅಂತ ಹೇಳ್ತಾರೆ. ಬಹಳ ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಜಡನಿದ್ರೆ ಸಿಡಿದೆದ್ದ ವೀರಾಟ್ಟಹಾಸದಲ್ಲಿ ಅಂತ ಹೇಳ್ತಾರೆ. ಜಡನಿದ್ರೆ ಅಂತ ಹೇಳಿದ್ರೆ ಸೋಮಾರಿಗಳಾಗಿರೋದು, ನಿಷ್ಕ್ರಿಯರಾಗಿರೋದು, ಆಯ್ತಾ? ಇವಾಗ ಆ ಜಡನಿದ್ದೆ ಇಂದ ನಾವು ಎದ್ದಿದ್ದೀವಿ, ಸಿಡಿದೆದ್ದಿದ್ದೀವಿ. ಯಾಕೆ ನಾವು ಜಡನಿದ್ರೆಯಲ್ಲಿದ್ವಿ? ಈಗ ಸ್ವಾತಂತ್ರ್ಯ ಬರೋಕ್ಕಿಂತ ಮೊದಲು ಯಾರೋ ಅರಸರ ಆಡಳಿತ ಇತ್ತು, ಬ್ರಿಟಿಷರು ಬಂದ್ರು, ಅವರು ದೇಶವನ್ನ ತಾವು ಒಳಗಡೆ ಹಾಕ್ಕೊಂಡ್ರು, ಅವ್ರ ಆಡಳಿತವನ್ನ ನಡೆಸಿದ್ರು, ಅವ್ರು ಬೇರೆ ಬೇರೆ ನೀತಿಗಳನ್ನ ಅನುಸರಿಸಿದ್ರು, ಒಡೆದು ಆಳುವ ನೀತಿಯನ್ನ ಅನುಸರಿಸಿದ್ರು. ಹಾಗಾಗಿ ನಾವೆಲ್ಲ ಜಡತ್ವದಲ್ಲಿದ್ವಿ. ಯಾರೋ ಬರ್ತಾರೆ, ಯಾರೋ ಆಡಳಿತ ಮಾಡ್ತಾರೆ, ಯಾರಾದ್ರೂ ಮಾಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ, ಆ ತರ ನಾವು ಸೋಮಾರಿಗಳಾಗಿದ್ವಿ. ಆದ್ರೆ ಈಗೇನಾಗಿದೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ. ಈಗ ನಮ್ಮ ದೇಶದಲ್ಲಿ ಪ್ರಭುತ್ವ ಇದೆ. ಅಂದ್ರೆ ಪ್ರತಿಯೊಬ್ಬ ಪ್ರಜೆಯೂ ಇಲ್ಲಿ ರಾಜ. ಅವನು ದೇಶಕ್ಕಾಗಿ ಏನಾದ್ರೂ ಮಾಡ್ಬೇಕು, ದೇಶಕ್ಕಾಗಿ ನಿರ್ಧಾರವನ್ನ ತೆಗೆದುಕೊಳ್ಬೇಕು, ಆತ ದೇಶದ ಒಳಿತಿಗಾಗಿ ಯೋಚನೆ ಮಾಡ್ಬೇಕು. ರಾಜರ ಆಡಳಿತ ಇದ್ದಾಗ ನಾವೇನ್ ಅನ್ಕೋತೀವಿ, ಓ ರಾಜರಪ್ಪ, ದೇಶದ ಕೆಲಸ ಅವ್ರು ಮಾಡ್ಬೇಕು ಅಂತ. ಈಗ ಹಾಗಲ್ಲ ಅಲ್ಲ, ಪ್ರಜಾಪ್ರಭುತ್ವ ಅಲ್ವಾ? ಹಾಗಾಗಿ ನಾವೆಲ್ಲ ಜಡ ನಿದ್ರೆಯಿಂದ ಈಗ ಎದ್ದಿದ್ದೀವಿ. ನಾವಿಷ್ಟು ಕಾಲ ಜಡ ನಿದ್ರೆಯಿಂದ ಇದ್ದು, ಸೋಮಾರಿತನದಿಂದ ಇದ್ದು ನಾವು ಯಾವ ಬದಲಾವಣೆಯನ್ನು ಬಯಸ್ಲಿಲ್ಲ, ಯಾವ ಒಳ್ಳೆಯ ಯೋಚನೆಗಳನ್ನು ನಾವು ಮಾಡಲಿಲ್ಲ. ಆದ್ರೆ ಈಗ ಎಚ್ಚೆತ್ತಿರುವ ನಾವು ಮೌಢ್ಯವನ್ನ ಕಿತ್ತೊಗೆದು, ಯಾಕಂದ್ರೆ ನಮ್ಮ ದೇಶದಲ್ಲಿ ತುಂಬಾ ಮೂಢನಂಬಿಕೆಗಳಿದ್ವು, ಮೌಢ್ಯಗಳಿದ್ವು, ಅಂದ್ರೆ ಜಾತಿ ಮತ ಅನ್ನುವಂಥ ಭೇದ ಭಾವಗಳಿದ್ವು, ಅಥವಾ ಹೆಂಗಸರು ಗಂಡಸರು ಅನ್ನುವಂತಹ ಭೇದ ಭಾವಗಳಿದ್ವು. ಅವುಗಳನ್ನೆಲ್ಲ ಇವಾಗ ನಾವು ಕಿತ್ತೊಗೆದು ಒಗ್ಗಟ್ಟಾಗಿ ಧೈರ್ಯದಿಂದ ಮುನ್ನಡೆಯಬೇಕು ಅಂತ ಹೇಳ್ತಾರೆ. ವೀರ ಅಟ್ಟಹಾಸ, ಅಟ್ಟಹಾಸ ಅಂದ್ರೆ ವೀರ ತನ್ನ ಶೌರ್ಯವನ್ನ ತೋರಿಸ್ಲಿಕ್ಕೆ, ಎದುರಾಳಿಗಳಲ್ಲಿ ಭಯ ಹುಟ್ಟಿಸ್ಲಿಕ್ಕೆ ಆಡುವಂತಹ ಒಂದು ನಗು. ಹಾಗಾಗಿ ನಾವು ಧೈರ್ಯದಿಂದ, ವೀರ ಅಟ್ಟಹಾಸದಿಂದ ಈ ಮೌಢ್ಯವನ್ನ ಮುರಿಬೇಕು. ಮೌಢ್ಯವನ್ನ ಮುರಿದು ಆ ಬೆಳಕೇನ್ ಬರುತ್ತೆ, ಆ ಬೆಳಕಿನಲ್ಲಿ ನಮ್ಮ ಬಾನು ಭುವಿ ಬೆಳಗಬೇಕು ಅಂತ ಇಲ್ಲಿ ಕವಿ ಹೇಳ್ತಾರೆ. ಆಮೇಲೆ ಒಂದ್ಸಲ ಮಾಡೋದ ಅಲ್ಲ, ನಮ್ಮ ಪ್ರತಿ ನಡೆ ನುಡಿಯಲ್ಲಿ ಅದು ಕಾಣಿಸ್ಬೇಕು. ನಮ್ಮ ನಡೆನುಡಿಗಳಲ್ಲಿ, ನಡೆನುಡಿಗಳೆಡೆಯಲ್ಲಿ, ಪದತಾಳಗತಿಯಲ್ಲಿ ನಾವಿಡುವ ಪ್ರತಿಯೊಂದು ಹೆಜ್ಜೆಯಲ್ಲೂ ಆ ಕ್ರಾಂತಿ, ಆ ಬದಲಾವಣೆಯ ಕಿಡಿ ಕಾಣಬೇಕು. ಅಂದ್ರೆ ನಾವಿನ್ನು ಏನು ಜಡತ್ವದಿಂದ ಇರೋದಿಲ್ಲ, ನಾವು ಸೋಮಾರಿಗಳಾಗಿರೋದಿಲ್ಲ, ದೇಶಕ್ಕಾಗಿ ನಾವೇನೋ ಮಾಡ್ತೀವಿ, ಎಲ್ರೂ ಒಗ್ಗಟ್ಟಾಗಿರ್ತೀವಿ ಅನ್ನುವಂತಹ ಒಂದು ಬದಲಾವಣೆ ಇದೆಯಲ್ಲ, ಅದು ಒಬ್ರು ಹೇಳೋದು, ಒಂದಿನ ಹೇಳೋದು, ಒಂದ್ ಪದ್ಯದಲ್ಲಿ ಬರೆಯೋದಲ್ಲ. ಅದು ನಮ್ಮ ನಡೆ ನುಡಿಗಳೆಡೆಯಲ್ಲಿ, ಪದತಾಳಗತಿಯಲ್ಲಿ ನಾವಿಡುವ ಪ್ರತಿ ಹೆಜ್ಜೆಯಲ್ಲೂ ಆ ಕ್ರಾಂತಿಯ ಕಿಡಿ ಕೆರಳಬೇಕು, ಅದು ಕಾಣಿಸ್ಬೇಕು ಅನ್ನೋದನ್ನ ಕವಿ ಇಲ್ಲಿ ಬಹಳ ಸುಂದರವಾಗಿ ಹೇಳ್ತಾರೆ. ಮುಂದೆ ಇಲ್ಲಿ ಹಾಡಿನ ಕನ್ಕ್ಲೂಷನ್ಗೆ ಬರ್ತಾರೆ. ಜಯ ಜನನಿ ಶಿರವೆತ್ತಿ ವೀರ ಭರವಸೆಯಿಂದ ಹೊಸ ಹಾಡ ಕೇಳಿ ನೋಡು, ಇದೋ ಮೊದಲು ಮುನ್ನಿಲ್ಲ ಮುಗಿದುದಂದಿನ ಪಾಡು, ಹೊಸತಿಂದು ಹೊಸತು ಹಾಡು ಅಂತ ಕವಿ ಹೇಳ್ತಾರೆ. ಜಯ ಜನನಿ, ಜನನಿ ಭಾರತ ಮಾತೆಯೇ ನಿನ್ಗೆ ಜಯವಾಗಲಿ ಅಂತ ಹೇಳ್ತಾರೆ. ಆಮೇಲೆ ಹೇಳ್ತಾರೆ, ಶಿರವೆತ್ತಿ ವೀರ ಭರವಸೆಯಿಂದ ಹೊಸ ಹಾಡ ಕೇಳಿ ನೋಡು. ನಾವು ಹೇಳಿದ್ವಲ್ಲ ಇಷ್ಟೊತ್ತನಕ, ನಮ್ಮ ಹೊಸ ಹಾಡು, ನಮ್ಮ ಹೊಸ ಯೋಚನೆ ಯೋಜನೆಗಳು ಹೇಗಿರ್ತವೆ ಅಂತ, ಅದನ್ನ ನೀನು ಶಿರವೆತ್ತಿ ತಲೆ ಎತ್ತಿ ವೀರ ಭರವಸೆಯಿಂದ ನಮ್ಮ ಹಾಡನ್ನ ಕೇಳು ಅಂತ ಹೇಳ್ತಾರೆ. ಯಾಕಂದ್ರೆ ಇಷ್ಟು ದಿನ ನಮ್ಮ ದೇಶದ ಜನರಲ್ಲಿ ಮೌಢ್ಯ ಇತ್ತು, ಹೊಸ ಆಲೋಚನೆಗಳಿರ್ಲಿಲ್ಲ, ದೇಶಕ್ಕಾಗಿ ಏನ್ ಮಾಡ್ಬೇಕು ಅಂತ ಗೊತ್ತಿರ್ಲಿಲ್ಲ. ಹಾಗಾಗಿ ಭಾರತ ಮಾತೆಗೆ ಶಿರ ತಗ್ಗಿಸುವಂತಹ, ತಲೆ ತಗ್ಗಿಸುವಂತಹ ಒಂದು ಸಮಯ ಬಂದಿರಬಹುದು. ಆದ್ರೆ ಈಗ ಹಾಗಿಲ್ಲ, ನಾವೆಲ್ಲ ಎಚ್ಚೆತ್ಕೊಂಡಿದೀವಿ, ಒಂದಾಗಿದ್ದೀವಿ, ಮೌಢ್ಯವನ್ನ ಓಡಿಸಿದೀವಿ. ಹಾಗಾಗಿ ಜಯ ಜನನಿ, ನೀನು ಶಿರವೆತ್ತಿ ತಲೆ ಎತ್ತಿ ಬಿಟ್ಟು ವೀರ ಭರವಸೆಯಿಂದ ನಾವು ಕೊಡ್ತಾ ಇರುವಂತಹ ಈ ಭರವಸೆಯನ್ನ ನೀನ್ ಕೇಳ್ಕೊ, ಈ ಹಾಡನ್ನ, ಹೊಸ ಹಾಡನ್ನ ನೀನ್ ಕೇಳು ಅಂತ ಹೇಳ್ತಾರೆ. ಇದೋ ಮೊದಲು, ಇದೇ ಮೊದ್ಲಿಗೆ ನಾವು ಫಸ್ಟ್ ಟೈಮ್ ನಾವು ಇಂತಹ ಒಂದು ಯೋಚನೆಯನ್ನ ಮಾಡ್ತಾ ಇದ್ದೀವಿ, ಎಲ್ರೂ ಒಗ್ಗಟ್ಟಾಗಿದ್ದೀವಿ, ಮುನ್ನಿಲ್ಲ, ಮೊದ್ಲಿರ್ಲಿಲ್ಲ ನಮ್ಮಲ್ಲಿ ಈ ಒಂದು ಬುದ್ಧಿ, ಇಂತಹ ಒಂದು ನಮಗಾಗಿ ನಮ್ಮ ದೇಶಕ್ಕಾಗಿ ಯೋಚನೆ ಮಾಡುವಂತಹ ಬುದ್ಧಿ ನಮಗೆ ಮೊದಲಿದ್ದಿದ್ರೆ ನಾವು ಇಷ್ಟು ವರ್ಷ ಸ್ವಾತಂತ್ರ್ಯ ಕಳ್ಕೊಳ್ತಾನೆ ಇರಲಿಲ್ಲ. ಅದೆಲ್ಲ ಮುಗೀತು, ದೇಶ ನಮ್ದಾಗಿದೆ, ಈಗ ನಾವೆಲ್ಲ ನಮ್ಮ ದೇಶದ ಬಗ್ಗೆ ಯೋಚನೆ ಮಾಡ್ತಿದ್ದೀವಿ, ನಾವು ಒಗ್ಗಟ್ಟಾಗಿದ್ದೀವಿ. ಮೊದ್ಲಿರ್ಲಿಲ್ಲ ಇದು, ಮುನ್ನಿಲ್ಲ, ಆದ್ರೆ ಈಗ ನಾವು ಹೊಸ ಹಾಡನ್ನ ಹಾಡ್ತಾ ಇದ್ದೀವಿ. ಹಾಗಾಗಿ ಮುಗಿದು ದಂದಿನ ಪಾಡು. ಆವಾಗೇನೋ ಕಷ್ಟ ಇತ್ತು, ದೇಶಕ್ಕೆ ಕಷ್ಟ ಬಂತು, ಭಾರತ ಮಾತೆಗೂ ಕಷ್ಟ ಆಯ್ತು, ತಲೆ ತಗ್ಗಿಸುವಂತಹ ಪರಿಸ್ಥಿತಿ ಬಂತು, ಮುಗಿದು ದಂದಿನ ಪಾಡು. ಈಗ ಆ ಕಷ್ಟ ಇಲ್ಲ, ಆ ಕಷ್ಟ ಹಿಂದಿನ ಪಾಡು ಹಿಂದಿಗೆ ಮುಗಿದು ಹೋಯಿತು. ಹೊಸ ತಿಂದು, ಇಂದಿನಿಂದ ಹೊಸ್ತು, ಇಂದಿನಿಂದ Hosa hadu ಅಂತ ಕವಿ ಹೇಳ್ತಾರೆ. ಈಗ ನಾವು ಉತ್ಸಾಹದಿಂದ ಈ ಹಾಡನ್ನ ಹಾಡ್ತಾ ಇದ್ದೇವೆ. ಮೊದಲೆಂದೂ ಇಂತಹ ಹಾಡು ಇರಲಿಲ್ಲ, ಹಿಂದಿನ ಪಾಡು ಅವತ್ತಿಗೆ ಮುಗಿದು ಹೋಯ್ತು, ಇಂದಿನಿಂದ ಎಲ್ಲ ಹೊಸತು ಅಂತ ಕವಿ ಹೇಳ್ತಾರೆ. ಇನ್ನೆಂದಿಗೂ ಭಾರತ ಮಾತೆ ತಲೆ ತಗ್ಗಿಸದಂತೆ ನಾವೆಲ್ಲ ಒಂದಾಗಿ ಹೊಸ ಭಾವ ತುಂಬಿ ಹೊಸ ಚೈತನ್ಯದಿಂದ ಹೊಸ ಹಾಡನ್ನ ಹಾಡುತ್ತಲೇ ಇರಬೇಕು ಅಂತ ಹೇಳೋದು ಇಲ್ಲಿ ಕವಿಯ ಆಶಯ ಆಗಿದೆ. ನಾವು ಇಲ್ಲಿಯ ತನಕ ಪದ್ಯವನ್ನು ನೋಡಿದ್ವಲ್ಲ, ಒಂದ್ಸಲ ಇದರ ಒಟ್ಟಾರೆ ಆಶಯ ಏನು ಅಂತ ನೋಡೋಣ. ನಾವು ಒಂದು ಹಾಡನ್ನ ಹಾಡಬೇಕು, ಹೊಸ ಹಾಡನ್ನ, ನಮ್ಮ ದೇಶದ ಪ್ರಗತಿಗಾಗಿ ಒಂದು ಹಾಡನ್ನ ಹಾಡಬೇಕು. ಆ ಹಾಡು ಹೇಗಿರ್ಬೇಕು ಅಂದ್ರೆ, ಬದುಕಿಗೆ ಹೊಸ ತಿರುವನ್ನ ನೀಡಬಲ್ಲ, ಜೀವನದ ಗತಿಯನ್ನ ಬದಲಿಸಿ ಹೊಸ ಹುರುಪನ್ನ, ಹೊಸ ಚೈತನ್ಯವನ್ನ ತುಂಬಿಸಬಲ್ಲಂತಹ, ಹಳೆಯ ಮೌಢ್ಯವನ್ನ ಕಡಿದೊಗೆದು ಹೊಸ ಭಾವನೆಗಳನ್ನು ಉಂಟು ಮಾಡುವಂತಹ ಹೊಸ ಹಾಡನ್ನ ಹಾಡಬೇಕು ಅಂತ ಕವಿ ಇಲ್ಲಿ ಹೇಳ್ತಾರೆ. ಆ ಹಾಡು ಎಲ್ಲರಲ್ಲೂ ಕ್ರಾಂತಿಯನ್ನು ಉಂಟು ಮಾಡಬೇಕು, ಅದರ ಮಾರ್ದನಿಗಳು ಭೂಮಿ ಆಕಾಶದಲ್ಲಿ ತುಂಬಬೇಕು ಅನ್ನೋದು ಕವಿಯ ಆಶಯ. ಹಾಗೇನೆ ಎಲ್ಲ ಕೀಳರಿಮೆಗಳನ್ನು ಕಡಿದೊಗೆದು ಹೊಸ ಹುರುಪನ್ನು ತುಂಬುವ ಹಾಡು ಇದಾಗಿರ್ಬೇಕು. ಸ್ಫೂರ್ತಿಯ ಚಿಲುಮೆ ಆಗುವಂತ ಹಾಡನ್ನ ನಾವು ಹಾಡಬೇಕು. ಆ ಹಾಡು ಯುಗ ಯುಗಗಳನ್ನ ದಾಟಿ, ಲೋಕ ಲೋಕಗಳನ್ನ ಮೀರಿ ನಿತ್ಯ ನೂತನವಾಗಿರ್ಬೇಕು. ಯಾವಾಗ್ಲೂ ನಮ್ಮ ಜನರಿಗೆ ಸ್ಫೂರ್ತಿಯನ್ನ ತುಂಬ್ತಾನೆ ಇರಬೇಕು ಅಂತ ಇಲ್ಲಿ ಕವಿ ಹೊಸ ಹಾಡಿನ ಆಶಯವನ್ನ ಹೇಳ್ತಾರೆ. ಪದ್ಯದ ಒಟ್ಟಾರೆ ಆಶಯ ಏನು ಅಂತ ನಿಮಗೆ ಅರ್ಥ ಆಯ್ತು, ಪದ್ಯವೂ ಕೂಡ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಫಾಲೋ ಮಾಡೋದನ್ನ ಮತ್ತೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.